ಓಂ ಗುರುಭ್ಯೋ ನಮಃ. ಒಂದು ವೇಳೆ ಸಾಧನೆ ಅಂದ ಮೇಲೆ ಸಾವಿರಾರು ಸಮಸ್ಯೆಗಳು ಕೂಡ ಬರುತ್ತೆ, ಸಾವಿರಾರು ಸಂಕಟಗಳು ಕೂಡ ಬರುತ್ತೆ. ಎಲ್ಲಿಯವರೆಗೆ ಅವೆಲ್ಲವುಗಳನ್ನ ಎದುರಿಸೋದಿಲ್ವೋ ಅಲ್ಲಿಯವರೆಗೂ ಯಾರೂ ಕೂಡ ಗುರಿ ಮುಟ್ಟೋಕ್ ಸಾಧ್ಯ ಇಲ್ಲ. ಅವುಗಳಲ್ಲಿ ಎಲ್ಲಕ್ಕಿಂತ ದೊಡ್ಡ ಸಂಕಟ ಯಾವುದಾಗಿರುತ್ತೆ ಅಂದ್ರೆ ತನ್ನವರಿಂದಲೇ ಆಗುವಂತಹ ವಿರೋಧ ಅಥವಾ ತಮ್ಮವರಿಂದಲೇ ಮಾಡುವಂತಹ ಕಾಲೆಳೆತ. ಇದು ಎಲ್ಲಕ್ಕಿಂತ ದೊಡ್ಡ ಸಮಸ್ಯೆ ಅಥವಾ ದೊಡ್ಡ ಸಂಕಟ ಆಗಿರುತ್ತೆ ಬಂಧುಗಳೇ. ನಿಮಗೆ ಗೊತ್ತಿರಬಹುದು ಬಂಧುಗಳೇ, ನಾವೇನಾದ್ರೂ ನಮ್ಮ ಏಳಿಗೆಗಾಗಿ ಅಥವಾ ಸಾಧನೆಗಾಗಿ ನಿಂತ್ರೆ, ಸಾಧನೆಯ ದಾರಿ ಏನಾದ್ರೂ ತುಳಿದ್ರೆ ತಕ್ಷಣ ನಮ್ಮವರೆಲ್ಲರೂ ಅಂದ್ರೆ ಸಹಾಯ ಮಾಡಬೇಕಾದವರೆಲ್ಲ ಸಾಯುವಂತೆ ಆಡೋಕ್ ಶುರು ಮಾಡ್ತಾರೆ. ತಕ್ಷಣ ಒಂದು ದೊಡ್ಡ ಹಗ್ಗವನ್ನ ಹೊಸೆದು ನಮ್ಮ ಕಾಲಿಗೆ ಹಾಕ್ತಾರೆ. ತಿಳಿದೋ ಅಥವಾ ತಿಳಿಯದೇನೋ, ನಮಗೆ ತಿಳಿಯುವಂತೆಯೋ ಅಥವಾ ತಿಳಿಯದಂತೇನೋ ನಮ್ಮ ಕಾಲಿಗೆ ಹಗ್ಗ ಹಾಕ್ತಾರೆ. ಅವರಷ್ಟೇ ಅಲ್ಲ ಬಂಧುಗಳೇ, ಅವರಿಗೆ ಎಷ್ಟು ಜನ ಪರಿಚಿತರಿರ್ತಾರೋ ಅವರಿಗೂ ಕೂಡ ಕಿವಿಯೂದಿ ಅವರ ಸಹಿತ ನಮ್ಮ ಕಾಲನ್ನ ಎಳೆಯೋಕ್ ಪ್ರಯತ್ನ ಮಾಡ್ತಾರೆ. ನಾವೇನಾದ್ರೂ ಸಾಧನೆ ಮಾಡಲೇಬೇಕು ಅಂತ ಅನ್ಕೊಂಡಿದ್ರೆ ನಮ್ಮ ಕಾಲಲ್ಲಿ ಅವರೆಲ್ಲರನ್ನು ಸಹಿತ ಎಳೆದು ಮುಂದೆ ಬಿಸಾಕುವ ಶಕ್ತಿ ಇರಬೇಕು, ಅಥವಾ ಅವರೆಲ್ಲರ ಸಹಿತ ಮುಂದೆ ಹೆಜ್ಜೆ ಹಾಕುವಂತ ಶಕ್ತಿ ಇರಬೇಕು. ಆಗ್ಲೇ ಮಾತ್ರ ನಾವು ಗುರಿ ಮುಟ್ಟೋಕ್ ಸಾಧ್ಯ. ಇಲ್ಲ ಅಂದ್ರೆ ನಮ್ಮ ಸಾಧನೆ ಅನ್ನೋದು ಬರೀ ಕನಸಾಗಿ ಮಾತ್ರ ಉಳಿಯುತ್ತೆ ಬಂಧುಗಳೇ. ಧನ್ಯವಾದಗಳು.